ಇಟ್ಕೊಳ್ಳಿ, ನಾಯಿ ಕಡ್ದಾಗ ಸುಮ್ಮನೆ ಅದೇನೋ ಮಣ್ಣು ಮಾಡೋದು ಅಥವಾ ಯಾವುದೋ ಈ ಬಟ್ಟೆ ಸುಟ್ಬಿಡೋದು, ಇದೆಲ್ಲ ಲೋಕಲಾಗಿ ಮಾಡ್ತೀರಾ, ಅದು ಬೇಡ. ಇವಾಗ ನಾಯಿ ಕಡ್ದಿರೋದು ಹುಚ್ಚ ನಾಯಿ ಇರ್ಬೋದು, ಇನ್ನೊಂದು ನಾಯಿ ಇರ್ಬೋದು, ಯಾವುದೇ ನಾಯಿ ಇರ್ಬೋದು, ಜ್ಞಾಪಕ ಇಟ್ಕೊಳ್ಳಿ. ಎಲ್ಲರೂ ಇಷ್ಟು ಜನ ಇದ್ದೀರಾ, ನೀವು ಹೋಗಿ ಒಬ್ಬೊಬ್ಬರು 10-10 ಜನ ಕೇಳ್ಬೇಕು ಈ ಮಾತನ್ನು. ನಾಯಿ ಕಡಿತು ಅಂದರೆ ನಲ್ಲಿ ನೀರು, ಪ್ರತಿಯೊಂದು ಊರಲ್ಲೂ ನಲ್ಲಿ ನೀರುಗಳಿದ್ದಾವೆ. ಆ ಕಡ್ದಿರೋ ಜಾಗಕ್ಕೆ ತಕ್ಷಣ ಕರ್ಕೊಂಡೋಗ್ಬಿಟ್ಟು ಫೋರ್ಸಾಗಿ ನಲ್ಲಿ ನೀರು ಬಿಟ್ಬಿಟ್ಟು ಫೋರ್ಸಾಗಿ ಸೋಪ್ ಹಾಕಿ ಒಂದು 10 ಸತಿ ತೊಳೆದ್ಬಿಟ್ರೆ 99 ಭಾಗ ವೈರಸ್ ಅಲ್ಲೇ ಹೊರಟೋಗ್ಬಿಡ್ತವೆ. ಅದು ಎಲ್ಲರಿಗೂ ಗೊತ್ತಿರಲಿ. ಇದನ್ನು ಎಲ್ಲರಿಗೂ ಸ್ಪ್ರೆಡ್ ಮಾಡಬೇಕು. ಆಮೇಲೆ ತಕ್ಷಣ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ನಾಯಿ ಕಡ್ದಿದ್ದು ಇಂಜೆಕ್ಷನ್ ಹಾಕ್ಕೊಂಡ್ರೆ ಆಟೋಮೆಟಿಕ್ಕಾಗಿ ಆ ರೇಬೀಸ್ ಬರಲ್ಲ. ರೇಬೀಸು ಯಾಕೆ ಇದು ಅವಶ್ಯಕವಾಗಿ ಗೌರ್ಮೆಂಟು ಸಪ್ಲೈ ಮಾಡ್ತೀನಿ ಅಂದರೆ, ಪ್ರತಿಯೊಂದು ಕೇಳ್ರಿ, ತಿಮ್ಮರಾಜ್ ಕೇಳ್ರಿ, ಯಾವ ಹಾಸ್ಪಿಟ್ಲಿಗೆ ಹೋದರೂ ಇಂಜೆಕ್ಷನ್ ಐತೆ, ರೇಬೀಸ್ ಇಂಜೆಕ್ಷನ್ ಐತೆ. ಯಾಕೈತೆ ಅಂದರೆ, ಒಂದು ಸತಿ ರೇಬೀಸ್ ಬಂದರೆ ಪ್ರಪಂಚದಲ್ಲಿ ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರೂ ಅವನು ಉಳಿಯೋಕ್ಕೆ ಸಾಧ್ಯ ಇಲ್ಲ. 10 ದಿವಸದಲ್ಲಿ ಸತ್ತೋಗ್ಬಿಡ್ತಾನೆ ಅವನು. ಅಷ್ಟು ಡೇಂಜರ್. ನಾಯಿ ಕಡ್ದಿದ್ದು, ಹುಚ್ಚ ನಾಯಿ ಕಡ್ದಿರೋದು ಕಾಯಿಲೆ ಬಂತು ಅಂದರೆ 100ಕ್ಕೆ 100, 100% ಡೆತ್ತು. ನಾವು ಎಷ್ಟೇ ಡಾಕ್ಟ್ರು ಫೇಮಸ್ ಆಗಿರ್ಬೋದು ಅಥವಾ ಎಷ್ಟೇ ವೈದ್ಯಕೀಯದಲ್ಲಿ ಮುಂದುವರೆದು ಹೋಗಿರ್ಬೋದು, ಆ ಪೇಷಂಟ್ನ ಉಳ್ಕೊಳಕ್ಕೆ ಸಾಧ್ಯ ಇಲ್ಲ. ಅಮೇರಿಕಾನೂ ಸೇರಿ ನಾನು ಹೇಳ್ತಿರೋದು. ಸೊ ಆ ರೀತಿ ನಾಯಿ ಕಡ್ದಾಗ ಒಂದೇ ಒಂದು ಸಿಂಪಲ್ ಮೆಥಡ್, ಜೋರ ಫೋರ್ಸಾಗಿ ಬಿಟ್ಬಿಟ್ಟು 10 ಸತಿ ಸೋಪ್ ಹಾಕ್ಬಿಟ್ಟು ತೊಳೆದ್ಬಿಡಿ, 99 ಭಾಗ ವೈರಸ್ ಹೊರಟೋಗುತ್ತೆ. ಇದು ಒಂದು ಪಾಯಿಂಟು. ಎರಡನೇದು, ಈ ಹಾವು ಕಡ್ದಿರುತ್ತೆ ಅಂತ ಇಟ್ಕೊಳ್ಳಿ. ಹಾವು ಕಡ್ದಾಗ ನಾಟಿ ವೈದ್ಯರು ತುಂಬ ಇದ್ದಾರೆ. ನಾನು ಅವ್ರು ತಪ್ಪು ಅಂತ ನಾನು ಹೇಳ್ತಿಲ್ಲ, ಯಾಕೆಂದರೆ ಅವರು ಹಾಕಿರೋ ಔಷಧಿನಲ್ಲಿ ಉಳ್ಕೊಂಡು ಇದ್ದಾರೆ ಅಂತ ಸುಮಾರು ಜನ ಹೇಳ್ತಾರೆ, ನಮ್ಮೂರಾಗೂ ಹೇಳ್ತಾರಲ್ಲ ಸರಿ. ಈಗ ಒಂದು ಹಾವು ಕಡಿದ್ರೆ, ಯಾವುದೇ ಹಾವು ಕಡಿದ್ರೆ ಅದರಲ್ಲಿ ವಿಷದಾವು, ವಿಷ ಇಲ್ಲದೆ ಇರೋ ಅಂತ ಇರ್ತವೆ. ವಿಷ ಇಲ್ಲದೆ ಇರೋ ಯಾರ ಔಷಧಿ ಹಾಕಿರೋ ಬದುಕಂತಾರೆ, ವಿಷ ಇಲ್ಲದೆ ಇರೋರು. ಒಂದು ಪಾಯಿಂಟು. ಎರಡು ಪಾಯಿಂಟು, ಈಗ ಹಾವು ವಿಷ ಇರುತ್ತೆ, ವಿಷ ಇರೋವು ಒಂದು ಕಪ್ಪೆನೋ ಒಂದು ಇಲಿನೋ ತಿಂದು ಬಂದಿರುತ್ತೆ. ವಿಷ ಯಾವುದು ಅಂದರೆ ಆ ಹಾವಿನಲ್ಲಿ ಜೆಲ್ಲು ಇರುತ್ತಲ್ಲ, ಅದೇ ವಿಷ ಅದರದ್ದು. ಈಗ ನೀವು ಈಗ ರೊಟ್ಟಿನೋ ಏನೋ ತಿಂದಾಗ ತಿಂತಾ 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 ಬಾಯೆಲ್ಲ ಒಣಗೋಗ್ಬಿಡುತ್ತೆ, ಮೇಲೆ ನೀರು ಕುಡಿಬೇಕು ಅನ್ಸುತ್ತೆ, ಯಾಕಂದ್ರೆ ಅಲ್ಲಿ ಜೊಲ್ಲು ರಸ ಖಾಲಿ ಆಗುತ್ತೆ. ಆ ರೀತಿ ತಿಂದಾಗ ಹಾವಿನಲ್ಲಿ ಇರ್ತಕ್ಕಂಥ ಜೊಲ್ಲು ರಸ ಖಾಲಿ ಆಗುತ್ತೆ ತಿಂತ ತಿಂತ ತಿಂತಾನ. ಅಂಥ ಹಾವು ನೆಕ್ಸ್ಟ್ ಹೋಗಿ ಮನುಷ್ಯನ ಕಡಿದ್ರೆ ಆ ವಿಷ ಹತ್ತಲ್ಲ, ಅದು ನಾಗರಾವೆ ಆಗಿದ್ರು ಹತ್ತಲ್ಲ. ಅಂಥ ಪೇಷಂಟು ನಾಟಿ ಔಷಧಿಗೆ ಹೋದರೆ ಅವರು ಬದುಕಂತಾರೆ. ಅರ್ಥ ಆಯ್ತಾ? ಎರಡನೇದು, ಈಗ ಹಾವು ಕಡ್ದಿರುತ್ತೆ, ಕಡ್ದಾಗ ಬಟ್ಟೆ ಮೇಲೆ ಕಡ್ದಿರುತ್ತೆ. ಬಟ್ಟೆ ಮೇಲೆ ಕಡ್ದಾಗ ಏನಾಗುತ್ತೆ, ಹಾವಿಂದು ಇದಿರುತ್ತಲ್ವ, ಯಾವುದು ಹಲ್ಲಿರುತ್ತಲ್ವ, ಹಲ್ಲಿನ ತುದಿನಲ್ಲಿ ಅದು ಓಪನಿಂಗ್ ಇರಲ್ಲ, ಅದು ಆ ತುದಿ ಬಿಟ್ಟು ಹಿಂದಗಡೆ ಇರುತ್ತೆ ಇಲ್ಲಿ, ಅಲ್ಲಿಂದ ಹಿಂಗೆ ಬರೋದು. ಅದು ಹಲ್ಲು ಇಷ್ಟುದ್ದ ಒಕ್ಕಬೇಕು ಅದು ಒಳಕ್ಕೆ ಹೋಗಿ, ಆವಾಗಲೇ ಅದು ರಕ್ತ ಪಾಯ್ಸನ್ ಒಳಗೆ ಎಂಟ್ರಿ ಆಗೋದು. ಈ ಟಿಪ್ಪು ಟಚ್ ಆದರೆ ಅದು ಗಾಯ ಮಾಡಿರುತ್ತೆ, ಬಟ್ ಹೊರಗಡೆಗೆ ಹೋಗಿರುತ್ತೆ, ವಿಷ ಹೊರಗಡೆ ಹೋಗಿರುತ್ತೆ. ನಾನು ಹೇಳಿದ್ದು ಅರ್ಥ ಆಯ್ತು ಅನ್ಸುತ್ತೆ. ಟಿಪ್ಪಲ್ಲಿ ಇರಲ್ಲ, ಹಿಂದೆ ಇರುತ್ತೆ, ಅದರ ಓಪನಿಂಗ್ ಹಿಂದೆ ಇರುತ್ತೆ. ಕಡ್ದಾಗ ಮುಂದಗಡೆ ಮಾತ್ರ ಚೂಪು ಹೋಗಿರುತ್ತೆ, ಅದು ಚೂಪು ಹೋಗಿರೋದ್ರಿಂದ ಗಾಯ ಆಗುತ್ತೆ, ಬಟ್ ವಿಷ ಏರಿರಲ್ಲ, ಅಂಥವ್ರು ಉಳ್ಕಂತಾರಲ್ಲಿ.
ವಿಷ ಏರಿರೋರು ಉಳಿಯಲ್ಲ, ಹಾಸ್ಪಿಟ್ಲಿಗೆ ಬಂದ್ರೆ ಮಾತ್ರ ಉಳಿಯೋದು. ಯಾರು ಹಾಸ್ಪಿಟ್ಲಿಗೆ ಬರ್ತಾರೆ ಅಲ್ಲಿ ಹೋಗ್ತಾರೆ, ವಿಷ ಏರಿರುತ್ತೆ, ಔಷಧಿ ಹಾಕ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇಷ್ಟದಪ್ಪ ಕಾಲು ಉತ್ಕೊಂತೈತಿ, ಇಲ್ಲ ಕಣ್ಣು ಹಿಂಗೆ ಕಣ್ಣು ಮೇಲ್ಗಡೆ ಕಣ್ಣೆಲ್ಲ ಹಿಂಗೆ ನಿದ್ದೆ ಮಾಡಿರ್ತಾನೆ, ಹಿಂಗೆ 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 ಬಗ್ಬಿಡುತ್ತೆ ನಾಗರಾವ್ ಕಡಿದ್ರೆ. ಅಲ್ಲಿಗೆ ಅವನು ಅರ್ಧ ಜೀವ ಹೊರ್ಟೋಗಿರುತ್ತೆ. ಅಂಥ ಟೈಮಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬುದ್ರಾಗಪ್ಪರೆ ವಾಕ್ ಮಾಡ್ರೆ ನಾವು ಎಲ್ಲಿ ಮಾಡೋಕ್ಕಾಗುತ್ತೆ? ತಿಮ್ಮರಾಜ್ ಅವರು ಅದನ್ನೇ ಹೇಳಿದ್ದು, ಅಂಥ ಪೇಷಂಟ್ ಕರ್ಕೊಂಬಂದು ನಮ್ಮನ್ನು ಉಳಿಸಿ ಉಳಿಸಿ ಅಂತಂದು ಅಕಸ್ಮಾತ್ ಡೆತ್ ಆದರೆ ಅವ್ರ ಮೇಲೆ ಅಪವಾದ ಹೊರಿಸ್ತಾರೆ, ಇದು ತಪ್ಪು ಅಂತ ಹೇಳ್ತಾ ಇರೋದು. ಆ ರೀತಿ ಹಾವು ಕಡ್ದಾಗ ಆದಷ್ಟು ಬೇಗ, ಇನ್ನೋಡಿ ಈಗ ಗೌರ್ಮೆಂಟು ಪ್ರತಿಯೊಂದು ಹಾಸ್ಪಿಟ್ಲ್, ಗೌರ್ಮೆಂಟ್ ಹಾಸ್ಪಿಟ್ಲನ್ನು ಆ ಔಷಧಿನ ಸಪ್ಲೈ ಮಾಡಿದೆ. ಆ ಔಷಧಿ ಕಾಸ್ಟು ತುಂಬ ಕಾಸ್ಟ್ಲಿ. ಒಂದು ಹಾವು ಕಡ್ದಿದ್ದಕ್ಕೆ ಔಷಧಿ ಹಾಕೋಕ್ಕೆ 20,000 ರೂಪಾಯಿ ಬೇಕು. ಅದನ್ನು ಗೌರ್ಮೆಂಟ್ ಫ್ರೀಯಾಗಿ ಕೊಟ್ಟೈತಿ. ಅಂಥ ಅವಕಾಶವನ್ನು ಯಾಕೆ ಉಪಯೋಗಿಸ್ಕೋಬಾರ್ದು? ಆ ರೀತಿ ನಾನು ಇದನ್ನು ಬಿಡಿ, ಅವರೇನು ಅವ್ರು ಮಾತಾಡ್ಕೊಂತಾರೆ, ಇತ್ ಕಡೆಗೆ ನೋಡಿ, ಇತ್ ಕಡೆಗೆ ನೋಡಿ, ಅವ್ರು ಸುಮ್ಮನೆ ಏನೋ ಮಾತಾಡ್ಕೊಂತವ್ರು, ಆಯಿತಾ? ಸೊ ಹಂಗಾಗಿ ನೀವು ಹಾವು ಕಡ್ದರು ತಕ್ಷಣ ಹಾಸ್ಪಿಟ್ಲಿಗೆ ಹೋಗಿ ಅಂತ ನನ್ನ ಮನವಿ. ಮತ್ತೆ ಈಗ ಗಾಯವಾಗುತ್ತಲ್ಲ, ಗಾಯ ಆದಾಗ ಏನಾಗುತ್ತೆ ಬಿಡು ಅಂತ ಸುಮ್ಮನೆ ಆಗ್ಬೇಡಿ. ತಕ್ಷಣ TT injection ಅಂತ ಒಂದು ಇಂಜೆಕ್ಷನ್ ಬರುತ್ತೆ. ಆ TT ಇಂಜೆಕ್ಷನ್ನ ತಕ್ಷಣ TT injection ಹಾಕ್ಸ್ಕೊಳ್ಳಿ. ಇಂಜೆಕ್ಷನ್ ಹಾಕ್ಸ್ಕೊಂಡ್ರೆ ಆ ಟೆಟನಸ್ ಅಂತ ಧನುರ್ವಾಯು ಅಂತ ಹೇಳ್ತೀವಲ್ಲ, ಆ ಧನುರ್ವಾಯು ಕಾಯಿಲೆ ಬರೋದಿಲ್ಲ. ಸೊ ಇಂಥ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡಿದ್ರ ನನಗೆ ಭಾಳ ಖುಷಿಯಾಗಿದ್ದು.
ದಯಮಾಡಿ ಕಾರ್ಯಕ್ರಮ ಕೊನೆಯ ಹಂತಕ್ಕೆ ಬಂದಿದೆ. ನಮ್ಮ ಡಾಕ್ಟರ್ ಮುದ್ರಂಗಪ್ಪ ಡಾಕ್ಟರು ನಮ್ಮೂರಿನಿಂದ ಅವರಿಗೆ ಒಂದು ಬಿರುದನ್ನು ಕೊಡೋಣ. ಆ ಸೂಪರ್ ಕಾಪ್ ಅಂತ ಹೇಳ್ಬಿಟ್ಟು ನಮ್ಮ ಕಾರೇಹಳ್ಳಿ ಗ್ರಾಮದಿಂದ ಅವ್ರಿಗೊಂದು ಬಿರುದನ್ನ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಗೆಲ್ಲರಿಗೂ ಕೂಡ ಬಹಳ ಸಂತೋಷವನ್ನು ಉಂಟು ಮಾಡಿದ್ದಾರೆ. ಅವರಿಗೆ ಕಾರೇಹಳ್ಳಿ ಕಡೆಯಿಂದ ಸೂಪರ್ ಕಾಪ್ ಡಾಕ್ಟರ್ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಬಿರುದನ್ನ ಕೊಟ್ಟು ನಮ್ಮೂರಿಂದ ಕಳಿಸೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೂಡ ತುಂಬಾ ಸಂತೋಷವಾಗಿದೆ. ಕಾರ್ಯಕ್ರಮ ಹೆಸರು.
ಆರೋಗ್ಯವೇ ಭಾಗ್ಯ. ಮನುಷ್ಯನಿಗೆ ಹಣ, ಅಂತಸ್ತು, ಐಶ್ವರ್ಯ ಯಾವುದಿದ್ರೂ ಸಹ ಆರೋಗ್ಯ ಇಲ್ಲ ಅಂತಂದರೆ ವ್ಯರ್ಥ. ಹಾಗಾಗಿ ನಾವೆಲ್ಲ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಹರಿಸಬೇಕಾಗುತ್ತೆ. ಈಗಾಗಲೇ ಅನೇಕ ನಮ್ಮ ಮುಖಂಡರುಗಳು, ವೈದ್ಯರು, ಹಿರಿಯರೆಲ್ಲ ಹೇಳಿದ್ದಾರೆ. ಡಾಕ್ಟರ್ ಮನೋಹರ್ ಅವರು ಉತ್ತಮವಾದ ವಿದ್ಯಾಭ್ಯಾಸವನ್ನು ಮಾಡಿ ಪ್ರಖ್ಯಾತಿಯನ್ನು ಗಳಿಸಲಿ ವಿದ್ಯಾಭ್ಯಾಸವನ್ನು ಮಾಡಿ ಇವತ್ತೇನು ವೈದ್ಯರಾಗಿ ಸೇವೆಯನ್ನು ಮಾಡೋದಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ದಾರೆ. ಅವರಿಗೆ ಶುಭವನ್ನು ಕೋರ್ತಾ, ಈಗೇನು ಡಾಕ್ಟರ್ ಮುದ್ರಂಗಪ್ಪನವರು ಸುಮಾರು 4-5 ಜಿಲ್ಲೆನಲ್ಲಿ ಹೆಸರಾಂತ ಪ್ರಖ್ಯಾತ ವೈದ್ಯರಾಗಿ ಹೆಸರನ್ನು ಗಳಿಸಿದ್ದಾರೆ. ಅದು ನಮ್ಮ ಶಿರಾ ತಾಲೂಕಿಗೆ ಒಂದು ಹೆಮ್ಮೆ ಮತ್ತು ನಮಗೆಲ್ಲರಿಗೂ ಗೌರವ.
ಶಿರಾದಲ್ಲಿ ಏನಾದರೂ ಪೇಷಂಟ್ಸ್ ಗುಣಮುಖ ಆಗಲಿಲ್ಲ ಅಂದರೆ ಸೀದಾ ಎಲ್ಲಿಗೆ ಹೋಗ್ತಾರೆ? ತುಮಕೂರು ಹೋಗ್ತಾರೆ. ತುಮಕೂರಲ್ಲಿ ಎಲ್ಲಿ? ಮುದ್ರಂಗಪ್ಪ ಡಾಕ್ಟ್ರು. ಹಾಗಾಗಿ ಮುದ್ರಂಗಪ್ಪ ಡಾಕ್ಟ್ರು ಹೋದರೆ ಅವ್ರ ಕೈಗುಣನ ಏನೋ, ಅವ್ರು ಮುಟ್ಟಿದ್ರೆ, ಅವ್ರ ಆಸ್ಪತ್ರೆಗೆ ಹೋದರೆ ನಮ್ಮ ರೋಗಿಗಳು ಗುಣಮುಖ ಆಗ್ತಾರೆ, ಆಯಸ್ಸು ಜಾಸ್ತಿ ಆಗುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ಅವರ ವೃತ್ತಿ ಯಶಸ್ವಿಯಾಗಿ ನಡೀತಾ ಇದೆ. ಹಾಗೆಯೇ ನಮ್ಮ ಡಾಕ್ಟರ್ ರಾಜೇಶ್ ಗೌಡರು ಮಾಜಿ ಶಾಸಕರು ಬಂದು ಅನ್ಯ ಕಾರ್ಯನಿಮಿತ್ತ ಬೇಗ ನಮ್ಮ ಡಾಕ್ಟರ್ ಮನೋಹರ್ ಅವರಿಗೆ ಶುಭವನ್ನು ಕೋರಿ ಅವರ ವೃತ್ತಿ ಜೀವನ ಯಶಸ್ವಿ ಆಗಲಿ ಅಂತ ಹಾರೈಸಿ ಅವರು ನಿರ್ಗಮಿಸಿದರು. ಅವ್ರು ಹೇಳ್ತಾ ಇದ್ರು, ಸಾವಿರಾರು ಅಮೂಲ್ಯ ಜೀವಗಳನ್ನು, ಲಕ್ಷಾಂತರ, ಸಾವಿರಾರು ಅಂದರೆ ಕಡಿಮೆನೆ, ಲಕ್ಷಾಂತರ ಅಮೂಲ್ಯ ಜೀವಗಳನ್ನು ಉಳಿಸಿ ಆಯುಷ್ಯನ್ನು ಹೆಚ್ಚು ಮಾಡಿರ್ತಕ್ಕಂಥ ಡಾಕ್ಟರ್ ಮುದ್ರಂಗಪ್ಪನವ್ರಿಗೆ ಇದುವರೆಗೂ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿಲ್ಲ. ಅಂಥವ್ರಿಗೆ, ನಿಜವಾಗೂ ಜನಸೇವೆಯನ್ನು ಮಾಡ್ತಕ್ಕಂಥವ್ರಿಗೆ ಪ್ರಶಸ್ತಿಗಳು, ಪ್ರೋತ್ಸಾಹಗಳು, ಪ್ರಶಂಸೆಗಳು ಸಿಗಬೇಕು ಅಂತಂದು ನಮ್ಮ ರಾಜೇಶ್ ಗೌಡರು ಹೇಳ್ತಾ ಇದ್ರು.
ಮುದ್ರಂಗಪ್ಪರಿಗೆ ತಾಲೂಕು ಮಟ್ಟದಲ್ಲಿ ಅಭಿನಂದನೆ ಇಕ್ಕಬೇಕು ಅಂತ ರಾಜೇಶ್ ಗೌಡ್ರು ಹೇಳಿರೋನು.
ಆ ನಿಟ್ಟಿನಲ್ಲಿ ಏನು ಮುದ್ರಂಗಪ್ಪ ಡಾಕ್ಟ್ರು ಹೆಸರನ್ನು ಗಳಿಸಿದ್ದಾರೆ, ಅದೇ ರೀತಿ ನಮ್ಮ ಸಹೋದರ ಪುತ್ರರಾದಂಥ ಮನೋಹರ್ ಅವರು ಸಹ ಹೆಚ್ಚಿನ ಹೆಸರನ್ನು ಗಳಿಸಲಿ. ಮತ್ತು ಏನು ನಮ್ಮ ಭಾಗದ ಏನು ಈ ಪ್ರದೇಶದಲ್ಲಿ ಹಿಂದುಳಿದಿರ್ತಕ್ಕಂಥವ್ರು, ತಿಮ್ಮರಾಜು ಡಾಕ್ಟ್ರ್ ಹೇಳಿದರು, ಎಲ್ಲ ಇಲ್ಲಿರ್ತಕ್ಕಂಥವರೆಲ್ಲ ಕೂಲಿ ಕಾರ್ಮಿಕರು, ಹಿಂದುಳಿದ ವರ್ಗದವರು, ಬಡಬಗ್ರೆ ಜಾಸ್ತಿ ಇರೋದ್ರಿಂದ ಬಡವರ ಸೇವೆ ಮಾಡ್ತಕ್ಕಂಥ ಸೌಭಾಗ್ಯ ನಿಮಗೆ ಸಿಕ್ಕಿದೆ. ಹಾಗಾಗಿ ಅಮೂಲ್ಯ ಜೀವಗಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ಬಡಬಗ್ಗರ ಸೇವೆಯನ್ನು ಹೆಚ್ಚು ಹೆಚ್ಚು ಮಾಡೋದಕ್ಕೆ ಆ ದೇವರು ತಮಗೆ ಅವಕಾಶವನ್ನು ಕೊಟ್ಟಿದ್ದಾನೆ. ಹೆಚ್ಚೆಚ್ಚು ಸೇವೆ, ನಿಮ್ಮ ಸೇವೆ ಬಡಬಗ್ಗರಿಗೆ, ನಮ್ಮ ಕಾರೆಹಳ್ಳಿ ಗ್ರಾಮಕ್ಕೆ, ದ್ವಾರಕುಂಟೆ ಪಂಚಾಯತಿಗೆ, ಶಿರಾ ತಾಲೂಕಿಗೆ, ಆಮೇಲೆ ಇನ್ನೂ ಜಿಲ್ಲೆಯಾದ್ಯಂತ ತಮ್ಮ ಸೇವೆ ವಿಸ್ತರಣೆ ಆಗಲಿ ಅಂತಂದು ಈ ಸಂದರ್ಭದಲ್ಲಿ ಆಶಿಸ್ತಾ, ಈಗ ಎಲ್ಲ ವೇದಿಕೆ ಮೇಲೆ ಆಗಲೇ ಇರ್ತಕ್ಕಂಥ ಎಲ್ಲ ಗಣ್ಯರೆಲ್ಲ ಮಾತುಗಳನ್ನು ಆಡಿದ್ದಾರೆ. ನಾನಾದರೂ ಸಹ ಹೆಚ್ಚಿಗೆ ಮಾತಾಡೋದಕ್ಕೆ ಹೋಗೋದಿಲ್ಲ. ಈ ಸಂದರ್ಭದಲ್ಲಿ ಏನು ಮನೋಹರ್ ಅವರಿಗೆ ಅಭಿನಂದನಾ ಸಮಾರಂಭ ಸ್ವಗ್ರಾಮದಲ್ಲಿ ಹುಟ್ಟೂರಿನಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಅಭಿನಂದನಾರ್ಹ. ಕಾರಣ ಏನಪ್ಪ ಅಂದರೆ, ಮನೋಹರ್ ಅವರಿಗೆ ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರದಲ್ಲೋ ಅಥವಾ ದೆಹಲಿನಲ್ಲೋ ಸನ್ಮಾನ ಮಾಡಿದರೆ ಅದು ಅವರಿಗೆ ತೃಪ್ತಿ ಅಥವಾ ಸಂತೋಷ ಇನ್ನೇನೋ ತರ್ತಕ್ಕಂಥದ್ದಲ್ಲ. ಹುಟ್ಟೂರಿನಲ್ಲಿ, ಸ್ವಗ್ರಾಮದಲ್ಲಿ, ನಮ್ಮ ಜನಗಳ ಮಧ್ಯದಲ್ಲಿ, ನಮ್ಮ ಜನಗಳು ಅತಿ ಪ್ರೀತಿಪೂರ್ವಕವಾಗಿ, ಅಭಿಮಾನಪೂರ್ವಕವಾಗಿ ಮಾಡ್ತಕ್ಕಂಥ ಸನ್ಮಾನ, ಅಭಿನಂದನೆ ಇದೆಯಲ್ಲ, ಇದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಆದ್ದರಿಂದ ಅವರ ಪ್ರೀತಿ ಅಭಿಮಾನವನ್ನು ತಾವು ಉಳಿಸ್ಕೊಂಡು ತಮ್ಮ ವೃತ್ತಿ ಜೀವನ ಯಶಸ್ವಿ ಆಗಲಿ ಅಂತಂದು ಈ ಸಂದರ್ಭದಲ್ಲಿ ಆಶಿಸ್ತಾ, ಅವಕಾಶಕ್ಕಾಗಿ ವಂದಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ.